ಅಮೃತ ಪ್ರಕಾಶ ಪತ್ರಿಕೆ ವತಿಯಿಂದ ನಡೆಯುತ್ತಿರುವ ಹಿರಿಯ ಸಾಹಿತಿ, ಸಮಾಜ ಸೇವಕಿ, ಸಂಘಟಕಿ, ಆರೂರು ಮನೆತನದ ಶ್ರೇಷ್ಠ ಸಾಧಕಿ ಆರೂರು ಲಕ್ಷ್ಮೀ ರಾವ್ ಅವರಿಗೆ ಅಮೃತ ಪ್ರಕಾಶ ಪತ್ರಿಕೆಯಿಂದ ಸಮಾಜ ಸೇವಾ ರತ್ನ 2024 ಪ್ರಶಸ್ತಿ ನೀಡಿ ಗೌರವಿಸಲು ನಾವೆಲ್ಲರೂ ಈ ದಿನ ತಮ್ಮಲ್ಲಿ ಅಣಿಯಾಗಿದ್ದೇವೆ. ಈ ಕಾರ್ಯಕ್ರಮವನ್ನು ಗೌರವ ಉಪಸ್ಥಿತಿಯನ್ನು ಎಲ್ಲರನ್ನೂ ಇಲ್ಲಿರುವಂತಹ ವ್ಯಕ್ತಿಗಳನ್ನು ಅವರು ಪ್ರೀತಿಯಿಂದ ಸ್ವಾಗತಿಸಲಿಕ್ಕೆ ಮಾಲತಿ ಶೆಟ್ಟಿ ಮಾಣೂರು ಇವರಲ್ಲಿ ವಿನಂತಿಸ್ತಾ ಇದ್ದೇನೆ.
ಆತ್ಮೀಯರೇ, ಅಮೃತ ಪ್ರಕಾಶ ಪತ್ರಿಕೆ ಕಳೆದ 10 ವರುಷ 10 ತಿಂಗಳಿಂದ ಸಾಹಿತ್ಯಪರ ಕಾರ್ಯಕ್ರಮವನ್ನು ನಿರಂತರ ಮಾಡುತ್ತಾ ಬಂದಿದೆ. ಈ ಪತ್ರಿಕೆ ವತಿಯಿಂದ ಕೃತಿ ಬಿಡುಗಡೆ, ಸರಣಿ ಕೃತಿ ಬಿಡುಗಡೆ. ಈ ಸರಣಿ ಕೃತಿಯ ಮೊದಲ ಕೃತಿ ನಮ್ಮ ಹಿರಿಯರಾದ ಸಮಾಜ ಸೇವಕರಾದ ಸಂಘಟಕರಾಗಿ ಗುರುತಿಸಿಕೊಂಡ ಹಿರಿಯ ಚೇತನ ಎನ್ನಬಹುದು. ನನಗೂ ಮತ್ತು ಅವರಿಗೂ ಒಂದು ಉತ್ತಮ ಬಾಂಧವ್ಯವಿದೆ. ನನಗೆಲ್ಲಿ ಪ್ರಶಸ್ತಿ ಬಂದಾಗಲೂ ಅವರು ಹರಸಿ ಆಶೀರ್ವದಿಸುತ್ತಾರೆ. ಆರೂರು ಲಕ್ಷ್ಮೀರಾವ್ ಅವರಿಗೆ ಈ ವರುಷದ ಅಮೃತ ಪ್ರಕಾಶ ಪತ್ರಿಕೆಯ 10ನೇ ವರುಷದ 10ನೇ ಪ್ರಶಸ್ತಿ. ಈ ಅಂದರೆ ನಾವು ಅಮೃತ ಪ್ರಕಾಶ ವತಿಯಿಂದ ಸಾಹಿತ್ಯ ಅಭಿರುಚಿ ಕಾರ್ಯಕ್ರಮ ಮಾಡುತ್ತೇವೆ. ಹಿರಿಯ ಸಾಹಿತಿಗಳನ್ನು ಅವರ ಸ್ವಗೃಹಕ್ಕೆ ಹೋಗಿ ಅವರಿಗೇನು ಸೂಚನೆ ಕೊಡದೆ ನಾವು ಒಂದು ಅವರೊಡನೆ ಆತ್ಮೀಯವಾಗಿ ಅರ್ಧ ಗಂಟೆ ಇದ್ದು ಅವರಿಗೆ ಒಂದು ಸನ್ಮಾನ ಮಾಡುವ ಕಾರ್ಯಕ್ರಮವನ್ನು ನಿರಂತರ ಮಾಡುತ್ತಾ ಬಂದಿದೆ. ಈಗಾಗಲೇ ಉಡುಪಿ, ದಕ್ಷಿಣ ಕನ್ನಡ, ಕಾಸರಗೋಡು ಸೇರಿದಂತೆ 9 ಮಂದಿ ಹಿರಿಯ ಸಾಧಕರನ್ನು ವಿವಿಧ ಕ್ಷೇತ್ರದ ಸಾಧನೆಗಾಗಿ ಗುರುತಿಸಿದ್ದೇವೆ. ಇದನ್ನು ಪ್ರಚಾರ ನಾವು ಎಲ್ಲಿಯೂ ಪಡಿಸಲಿಲ್ಲ, ಆದರೆ ಹಿರಿಯ ಚೇತನಗಳ ಹಿರಿಯ ಸಾಧಕರು ನಮಗೆ ಮಾದರಿಯಾಗಬೇಕು ಎಂಬ ಉದ್ದೇಶದಿಂದ ಇದನ್ನು ನಿರಂತರವಾಗಿ ಮಾಡಿದ್ದೇವೆ. ಈಗಾಗಲೇ ಉಡುಪಿಯಿಂದ ಹಿರಿಯ ಸಾಹಿತಿ ಕೂಗೋರವರಿಗೆ ಹಾಗೂ ಕಾಸರಗೋಡಿಂದ ಪ್ರಮೀಳಾ ಮಾಧವರವರಿಗೆ, ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಪರಿಸರ ಪ್ರೇಮಿ ಕೃಷ್ಣಪ್ಪ, ಪರಿಸರ ಪ್ರೇಮಿ ಮಾಧವ ಉಳ್ಳಾಲ್ ಅವರಿಗೆ ಹಾಗೂ ಇನ್ನೊಬ್ಬರು ಪರಿಸರ ಪ್ರೇಮಿ ಕೃಷ್ಣಪ್ಪ ಅವರಿಗೆ, ತಾರಸಿ ಕೃಷಿ ಕೃಷ್ಣಪ್ಪ ಗೌಡರಿಗೆ ಹಾಗೂ ಮುಂಡೋಡು ಧರ್ಮಪಾಲ್ ಜಾಧವ್ ಅವರಿಗೆ, ರಾಜಕೀಯ ಕ್ಷೇತ್ರದಿಂದ ನಾವು BJPಯ ರಾಜ್ಯ ಜಿಲ್ಲಾಧ್ಯಕ್ಷರಾದಂಥ ಸುದರ್ಶನ್ ಅವರಿಗೆ ಹಾಗೂ ಇಲ್ಲಿ ಅತ್ತಾವರ ಪರಿಸರದ ಕಾರ್ಪೊರೇಟರ್ ಆದಂಥ ದಿವಾಕರ್ ಪಾಂಡೇಶ್ವ ಅವರಿಗೆ ಸನ್ಮಾನವನ್ನು ಈಗಾಗಲೇ ಮಾಡಿರುತ್ತೇವೆ. 10ನೇ ವರುಷದ ನಾವು ಅಮೃತ ಪ್ರಕಾಶ ಪತ್ರಿಕೆ ವತಿಯಿಂದ ನೀಡುವ ಅಮೃತ ಪ್ರಕಾಶ ಸಮಾಜ ಸೇವಾ ರತ್ನ 2024 ಪ್ರಶಸ್ತಿಗೆ ಹಿರಿಯ ಸಮಾಜ ಸೇವಕರು, ಹಿರಿಯ ಸಂಘಟಕಿ ಆರೂರು ಲಕ್ಷ್ಮೀರಾವರನ್ನು ಆಯ್ಕೆ ಮಾಡಿ ಇಂದು ಈ ಕಾರ್ಯಕ್ರಮವನ್ನು ಅವರ ಸ್ವಗೃಹದಲ್ಲಿ ಮಾಡುತ್ತಾ ಇದ್ದೇವೆ. ಆರೂರು ಲಕ್ಷ್ಮೀರಾವ್ ಅವರಿಗೆ ಇದೀಗ 92 ವರ್ಷ ದಾಟಿದೆ. ಆದರೂ ಅವರು ಲವಲವಿಕೆಯಿಂದ ಸಾಹಿತ್ಯ ಸೇವೆಯನ್ನು ಯಾವುದೇ ಪ್ರಚಾರವಿಲ್ಲದೆ ಮಾಡುತ್ತಿದ್ದಾರೆ. ಈ ಕಾರ್ಯಕ್ರಮ ಮಾಡಲಿಕ್ಕೆ ನಾವು ನಿನ್ನೆ ತಾನೇ ತೀರ್ಮಾನ ಮಾಡಿ ಮಾಡ್ತೇವೆ ಎಂದಾಗ ಅವರ ಹತ್ರ ಹೇಳಿದ್ದು, ನಾವು ನಿಮ್ಮ ಮನೆಗೆ ನಿಮ್ಮ ಆಶೀರ್ವಾದ ಪಡೆಯಲು ಬರುತ್ತೇನೆ ಎಂದು ಮಾತ್ರ. ಈ ಸನ್ಮಾನದ ವಿಷಯ ಹೇಳಿಲ್ಲ. ಹೇಳಿದ್ರೆ ಅವರು ಒಪ್ತಾನೂ ಇರಲಿಲ್ಲ. ಅವರು ಯಾವತ್ತೂ ಪ್ರಚಾರ ಬಯಸಿ ಸಮಾಜ ಸೇವೆಯನ್ನು ಮಾಡಿದವರಲ್ಲ. ಈ ಕಾರ್ಯಕ್ರಮಕ್ಕೆ ನಾನು ಹರಿಕೃಷ್ಣ ಪುನರೂರು ನನ್ನ ಸಾಹಿತ್ಯ ಗುರುಗಳು ಅನ್ನಬಹುದು, ಸಾಹಿತ್ಯ ಗುರುಗಳು ಮತ್ತು ಸಾಹಿತ್ಯ ಸಾಧಕರನ್ನು ಸಾಧಕರಿಗೆ ಸದಾ ಪ್ರೋತ್ಸಾಹ ನೀಡುತ್ತಿರುವಂಥ ಧರ್ಮದರ್ಶಿ ಹರಿಕೃಷ್ಣ ಪುನರೂರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾಜಿ ಜಿಲ್ಲಾಧ್ಯಕ್ಷರು, ಶ್ರೀಕೃಷ್ಣ ಸಾಹಿತ್ಯಕ್ಕೆ ನಿರಂತರವನ್ನು ಬೆಂಬಲ ನೀಡುವ ಪ್ರದೀಪ್ ಕುಮಾರ್ ಕಲ್ಕೂರ್ ಅವರು ನಮ್ಮೊಂದಿಗಿರುವುದು ಸುಯೋಗ ಎನ್ನಬಹುದು.
ಬನ್ನಿ ಸರ್.
ಕಳೆದ ಹಲವು ವರ್ಷದಲ್ಲಿ ಪತ್ರಿಕಾ ರಂಗದಲ್ಲಿ ತನ್ನದೇ ಆದಂಥ ಛಾಪು ಮೂಡಿಸಿದ ಯುಗಪುರುಷ ಪತ್ರಿಕೆಯ ಭುವನಾಭಿರಾಮರು ನಮ್ಮೊಂದಿಗಿದ್ದಾರೆ. ಅವರನ್ನು ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಧರ್ಮದರ್ಶಿ ಹರಿಕೃಷ್ಣ ಪುನರೂರನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಪ್ರದೀಪ್ ಕುಮಾರ್ ಕಲ್ಕೂರ್ ಅವರನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇನೆ. ಅಮೃತ ಪ್ರಕಾಶ ಪತ್ರಿಕೆ ಮಂಡಳಿಯ ಕವಯಿತ್ರಿ, ಲೇಖಕಿ, ಶಿಕ್ಷಕಿ ಸುಧಾ ನಾಗೇಶ್, ಸುಮಾ ಅರುಣ್ ಮಾನ್ವಿ, ಸುರೇಖಾ ಯಳವಾರ, ನನ್ನ ಸ್ನೇಹಿತೆ, ನನ್ನ ಕಾರ್ಯಕ್ರಮಕ್ಕೆ ಬೆಂಗಾವಲಾಗಿ ಕಳೆದ ಕೆಲವು ವರ್ಷಗಳಿಂದ ಪರಿಚಯ ಇದ್ದರು, ಉನ್ನತ ಹುದ್ದೆಯಲ್ಲಿದ್ದರು ನನ್ನ ಮೇಲೆ ಪ್ರೀತಿ ಇಟ್ಟು ಬಂದಂಥ ವೀಣಾ ರಾವ್ ಅವರು, ಹಾಗೆ ನನ್ನ ವೀಣಾ ಸಾರಿ ಕ್ಷಮಿಸಿ, ವೀಣಾ ಶೆಟ್ಟಿ ಅವರು, ಹಾಗೂ ನನ್ನ ಎಲ್ಲ ಕೆಲಸಗಳಿಗೆ ಬೆಂಗಾವಲು ಹಿಂದೆ ಬೈದ್ರು ಮುಂದೆಯಿಂದ ಬೆಂಬಲ ನೀಡುತ್ತಿರುವ ನನ್ನ ಪತಿ ಸತ್ಯಪ್ರಕಾಶ್ ಅವರು, ಹಾಗೂ ಸುಮಾ ಅರುಣ್ ಸರ್ ಅವರು ನಮ್ಮೊಂದಿಗಿದ್ದಾರೆ.
ವೀಣಾ ಶೆಟ್ಟಿ.
ಹಾಗೂ ಇದನ್ನು ಮಾಡಲಿಕ್ಕೆ ಪ್ರೀತಿಯಿಂದ ಒಪ್ಪಿಕೊಂಡಂಥ ಆರೂರು ಲಕ್ಷ್ಮೀರಾವ್ ಅವರಿಗೆ ನಾನು ಅವರಿಂದ ಆಶೀರ್ವಾದವನ್ನು ಪಡೆಯುತ್ತಾ ಅವರ ಆಶೀರ್ವಾದ ನನ್ನ ಸದಾ ಮೇಲೆ ಇರಲಿ. ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತೇನೆ. ಅದೇ ರೀತಿ ಪತ್ರಿಕಾ ಮಾಧ್ಯಮದ ಸಂತೋಷ ಮಹಾಬಲ ಭಟ್ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಕನ್ನಡ ಮಾಸಿಕ ಪತ್ರಿಕೆ ಆರೂರು ಲಕ್ಷ್ಮೀರಾವ್ ಇವರ ಸಮಾಜ ಸೇವೆಯನ್ನು ಗುರುತಿಸಿ ನೀಡುತ್ತಿರುವ ಅಮೃತ ಪ್ರಕಾಶ ಸಮಾಜ ಸೇವಾ ರತ್ನ ಪ್ರಶಸ್ತಿ 2004 ಆರೂರು ಲಕ್ಷ್ಮೀರಾವ್ ಸಮಾಜ ಸೇವಕಿ ಹಾಗೂ ಹಿರಿಯ ಸಂಘಟಕಿ. ಸನ್ಮಾನಿತರೇ, ಶ್ರೀಮತಿ ಆರೂರು ಲಕ್ಷ್ಮೀರಾವ್ ಅವರು ಪ್ರಸಿದ್ಧ ಆರೂರು ಮನೆತನ ಆರೂರು ಕೃಷ್ಣಮೂರ್ತಿರಾವ್ ಅವರ ಪತ್ನಿಯಾಗಿದ್ದು, ಜಿಲ್ಲೆಯ ಸುಪ್ರಸಿದ್ಧ ಮೋಟಾರ್ ಕಂಪನಿ ಶಂಕರ ವಿಠಲ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರಾಗಿದ್ದಾರೆ. ಆರೂರು ಲಕ್ಷ್ಮೀರಾವ್ ಅವರು ಹಲವಾರು ಸಮಾಜಮುಖಿ ಕಾರ್ಯಗಳಿಂದ ಸಮಾಜ ಸೇವೆಯನ್ನು ಹಲವಾರು ಸಂಘಟನೆಗಳಲ್ಲಿ ಸಕ್ರಿಯರು. ಭಗಿನಿ ಸಮಾಜದಲ್ಲಿ 40 ವರ್ಷ ಉಪಾಧ್ಯಕ್ಷರಾಗಿ ಪ್ರಸ್ತುತ ಗೌರವಾಧ್ಯಕ್ಷರಾಗಿದ್ದಾರೆ. 15 ವರುಷದಿಂದ ಜಂಟಿ ಕಾರ್ಯದರ್ಶಿ, 1 ವರುಷ ಅಧ್ಯಕ್ಷರಾಗಿ ಸೇವೆ.
ಹಾಗೂ ಮೈಸೂರು ಹೋಮ್ ಕಲ್ಚರ್ ಸೊಸೈಟಿಯಲ್ಲಿ 40 ವರ್ಷ ಉಪಾಧ್ಯಕ್ಷರಾಗಿ, ಏಜ್ ಮಂಗಳೂರು ಇದರ ಉಪಾಧ್ಯಕ್ಷರಾಗಿ, ಈಶ್ವರ ಆನಂದ ಮಹಿಳಾ ಸೇವಾಶ್ರಮದ ಅಧ್ಯಕ್ಷೆಯಾಗಿ, ಶಿಲ್ಪಿ ಮಹಿಳಾ ಸಹಕಾರಿ ಸಂಘದಲ್ಲಿ 5 ವರುಷ ಅಧ್ಯಕ್ಷರಾಗಿ, ಭಾರತ ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಉಪಾಧ್ಯಕ್ಷರಾಗಿದ್ದಾರೆ. ಆರೂರು ಲಕ್ಷ್ಮೀರಾವ್ರವರು ನಿಪುಣ ವೀಣಾವಾದಕರಾಗಿದ್ದಾರೆ. ಸಾವಿತ್ರಿ ಸತ್ಯವಾನ್ನಲ್ಲಿ ಸಾವಿತ್ರಿಯ ಪ್ರಮುಖ ಪಾತ್ರ, ನಚಿಕೇತನನ ತಾಯಿಯ ಪಾತ್ರ ಮಾಡಿ ನಟನೆಯಲ್ಲೂ ಸೈ ಎನಿಸಿಕೊಂಡಿದ್ದಾರೆ. ಮೈಸೂರು ವಿಶ್ವವಿದ್ಯಾಲಯದಿಂದ ಇತಿಹಾಸದಲ್ಲಿ MA, Hindi, Konkani, English, Sanskrit, Kannada ಹಲವು ಭಾಷೆಗಳನ್ನು ನಿರರ್ಗಳವಾಗಿ ಮಾತಾಡುತ್ತಾರೆ. ಪುಷ್ಪ ಪ್ರದರ್ಶನ, ಕಿಚನ್ ಗಾರ್ಡನ್ ಹಲವು ಬಹುಮಾನ ಪಡೆದಿದ್ದಾರೆ. ಹಲವು ವಿದೇಶಿ ಪ್ರಯಾಣವನ್ನು ಮಾಡಿದ್ದಾರೆ. ಇವರ ಕೃತಿ ಗೊಂಚಲು ಅಮೃತ ಪ್ರಕಾಶ ಸರಣಿ ಪತ್ರಿಕೆ ಸರಣಿ ಕೃತಿ ಬಿಡುಗಡೆಯಲ್ಲಿ ಮೊದಲ ಕೃತಿಯಾಗಿ ಬಿಡುಗಡೆಗೊಂಡಿದೆ. ದಾನ ಧರ್ಮಗಳಲ್ಲಿ ಎತ್ತಿದ ಕೈಯಾಗಿದ್ದಾರೆ. ಮಕ್ಕಳು ಡಾಕ್ಟರ್ ಆರೂರು ಪ್ರಸಾದ್ ರಾವ್ ಮತ್ತು ಆರೂರು ವಸಂತರಾವ್, ಮಗಳು ಶೀಲಾರಾವ್, 6 ಮೊಮ್ಮಕ್ಕಳ ಜೊತೆ ಸುಖಿ ಜೀವನ ನಡೆಸುತ್ತಾರೆ.
ಮೊಮ್ಮಕ್ಕಳು ಏಳು.
ಏಳ ಮರಿಮಕ್ಕಳು, ಸಾರಿ.
ಮರಿಮಕ್ಕಳು ಮರಿಮಕ್ಕಳು.
ಸದಾ ಸಮಾಜ ಸೇವೆಯು ತನ್ನ ಉಸಿರೆಂದು ನಂಬಿದ್ದಾರೆ. ಇವರಿಗೆ ಅಮೃತ ಪ್ರಕಾಶ ಪತ್ರಿಕೆಯು ಶುಭ ಹಾರೈಸುತ್ತದೆ. ಇದೀಗ ಆರೂರು ಲಕ್ಷ್ಮೀರಾವ್ ಅವರಿಗೆ ಸಮಾಜ ಸೇವೆಯನ್ನು ಗುರುತಿಸಿ ಅಮೃತ ಪ್ರಕಾಶ ಸಮಾಜ ಸೇವಾ ರತ್ನ 2024 ಪ್ರಶಸ್ತಿ ನೀಡಿ ಗೌರವಿಸುತ್ತಿದ್ದೇವೆ.
ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಅವರು ಪ್ರಶಸ್ತಿಗೆ ಆಸೆ ಪಡುವುದಿಲ್ಲ, ಆದರೆ ಅವರ ಒಂದು ಆಶೀರ್ವಾದ ನಮಗೆಲ್ಲ ಸಿಕ್ಕಿದ ಸಂತೋಷ ಆಗಿದೆ. ಅವರು ಸಾಹಿತಿಗಳಾಗಿದ್ದಾರೆ, ನಾವು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿದ್ದರಿಂದ ಸಾಹಿತ್ಯ ಬಗ್ಗೆ ವಿಶೇಷ ಆಸಕ್ತಿ ಅಂತ ಒಳ್ಳೆಯ ಒಂದು ಸಾಹಿತಿಯನ್ನು, ಹಿರಿಯರನ್ನು ಗೌರವಿಸಿ ನಮಗೆ ಸಂತೋಷ ಆಗಿದೆ. ಇನ್ನೂ ನೂರುಕಾಲ ಆರೋಗ್ಯಪೂರ್ಣವಾಗಿ ಅವರು ಬದುಕಲಿ ಅಂತೇಳಿ ನಾನು ಪ್ರಾರ್ಥಿಸ್ತೇನೆ.
ಕೃಷ್ಣ ಪ್ರದೀಪ್ ಕುಮಾರ್ ಕಲ್ಕೂರ ಸರ್ ಇದ್ದಾರೆ. ಸರ್, ಎರಡು ಶುಭ ಹಾರೈಸಬೇಕು ಅಂತ ತಮ್ಮಲ್ಲಿ ವಿನಂತಿಸ್ತೀನಿ.
ಅನುಗ್ರಹದಿಂದ, ಉಡುಪಿ ಕೃಷ್ಣ ಮುಖ್ಯ ಪ್ರಾಣನ ಅನುಗ್ರಹದಿಂದ ನಾವೆಲ್ಲ ಶುಭ ನುಡಿಯುವಂಥ ವ್ಯವಸ್ಥೆಗಳಲ್ಲಿ ಭಗವಂತ ನಮ್ಮನ್ನು ಒಂದರ್ಥದಲ್ಲಿ ಸ್ಥಾಪಿತ ಮಾಡಿದ್ದಾನೆ. ಅದಕ್ಕೆಲ್ಲದಕ್ಕೆ ಕಾರಣೀಭೂತರು ನಮ್ಮ ಹಿರಿಯರು ನಡೆದುಕೊಂಡು ಬಂದಂಥ ದಾರಿ. ಒಂದು ಕಾನನ ಇರ್ತದೆ ಅಥವಾ ಒಂದು ಪ್ರಕೃತಿ ಇರ್ತದೆ. ಆ ಕಾನನದ ನಡುವೆ ಎಲ್ಲ ಮರಗಿಡಗಳ ನಡುವೆ ಶ್ರೀಗಂಧದ ಮರ ತನ್ನ ಅಸ್ತಿತ್ವವನ್ನು ತೋರಿಸ್ತದಂತೆ. ಅದರ ಒಂದು ಸುಮಧುರ ವಾಸನೆಗಳು ಅಥವಾ ಒಂದು ಮಲ್ಲಿಗೆಯ ವೃಕ್ಷ ಅದರ ಅಸ್ತಿತ್ವವನ್ನು ತೋರಿಸುವಂತೆ ಅಂಥ ಅಸ್ತಿತ್ವ ತೋರುವಂಥ ಒಂದು ವಿಶೇಷ ಗುಣ ನಮ್ಮೆಲ್ಲರ ನಡುವೆ ಹಿರಿಯರಾದಂಥ ಆರೂರು ಲಕ್ಷ್ಮೀರಾವ್ ಅವರದ್ದು ಅಂತ ನಾನು ಭಾವಿಸ್ತೇನೆ. ಅವರ ವಿಶೇಷ ಸಾಧನಾ ಪಥ ನಾನು ವೈಯಕ್ತಿಕ ನೀವು ಬಂದ ತಕ್ಷಣ ನಾನು ನಮಸ್ಕಾರ ಮಾಡಿ ನೀವು ಕಂಡಿರ್ಬೋದು. ನನಗೆ ಅವರು ನನ್ನ ದೊಡ್ಡಮ್ಮನ ಸ್ಥಾನ. ನನ್ನ ದೊಡ್ಡಮ್ಮನ ಹೆಸರು ಆರೂರು ಲಕ್ಷ್ಮೀರಾವ್, ಇವರ ಹೆಸರು ಆರೂರು ಲಕ್ಷ್ಮೀರಾವ್, ಇವರು ಆರೂರು ಲಕ್ಷ್ಮೀನಾರಾಯಣರಾವ್, ಇವರು ಆರೂರು ಲಕ್ಷ್ಮೀನಾರಾಯಣರಾವ್. ಹಾಗೆ ಅದೇ ಕುಟುಂಬ, ಅದೇ ಇದರಲ್ಲಿ ಬೆಳೆದವ. ಹಾಗಾಗಿ ಅವರ ಆಶೀರ್ವಾದದ ಬಲದಿಂದ ಇವತ್ತು ನಾವು ಸಮಾಜ ಸ್ಥಾನಮಾನಗಳಲ್ಲಿ ಈಗ ಹಿರಿಯಣ್ಣನಾಗಿ ಪುನರೂರವರು ಇದ್ದಾರೆ, ಸಹೋದರ ಉಡುಪರಿದ್ದಾರೆ, ನೀವೆಲ್ಲರಿದ್ದಿ. ನಮ್ಮ ಈ ಒಂದರ್ಥದ ಸಾಹಿತ್ಯದ ಈ ವನದಲ್ಲಿ ಕಲ್ಪವೃಕ್ಷದಂತೆ, ಶ್ರೀಗಂಧದ ಮರದಂತೆ, ಇಲ್ಲ ಮಲ್ಲಿಗೆಯ ಪುಷ್ಪದ ಸಸಿಯಂತೆ ನಮಗೆ ಸದಾಕಾಲ ಪರಿಮಳ, ಆಶ್ರಯ, ಒಂದರ್ಥದ ಮಾರ್ಗದರ್ಶನ ನೀಡುವಂಥ ವಿಶಿಷ್ಟ ಚೇತನ ಲಕ್ಷ್ಮೀರಾವ್ ಆರೂರವರಿಗೆ ನಮ್ಮ ಪತ್ರಿಕೆ ಅಮೃತ ಪ್ರಕಾಶನ.
ಅಮೃತ ಪ್ರಕಾಶ
ಬಹುಶಃ ಅದರಲ್ಲೂ ನನಗೊಂದು ಹೆಮ್ಮೆ ಅಂತ ಹೇಳಿದೆ ಲಕ್ಷ್ಮೀ ಅಕ್ಕ, ನಾನು ಹೇಳುವಂಥದ್ದು ಆ ಪತ್ರಿಕೆ ಬಿಡುಗಡೆ ಮಾಡುವಂಥ ಸೌಭಾಗ್ಯ ಅದು ನನ್ನ ಪಾಲಿಗೆ ಒದಗಿ ಬಂದಿತ್ತು ಅಂದು. ಸೊ ಆ ಪತ್ರಿಕೆ ಇವತ್ತು ನಿರಂತರವಾಗಿ ಸಜ್ಜನಿಕೆಯ ಸಂದೇಶವನ್ನು ಸಮಾಜದ ಪ್ರಮುಖರಿಂದ, ಅದು ಹೇಗೆ ದುಂಬಿ ಬೇರೆ ಗಿಡಗಳ ನಡುವೆ ಹೋಗಿ ಅದು ಮಕರಂದವನ್ನು ಹೀರಿ ಜೇನನ್ನು ಕೊಡ್ತದೋ ಆ ಜೇನನ್ನು ಕೊಡುವಂಥ ಕೆಲಸ ಮಾಡ್ತಾ ಇದೆ ಪತ್ರಿಕಾ ರಂಗದಲ್ಲಿ, ವಿಷವನ್ನು ಕೊಡುವ ಕೆಲಸ ಮಾಡ್ತಾ ಇಲ್ಲ.
2014ರಲ್ಲಿ ಬಿಡುಗಡೆ ಮಾಡಿ
ಅದು ನಾನು ಭಾಳ ಸಂತೋಷ ಪಡುವ, ನಾನು ಯಾವತ್ತೂ ಅದನ್ನು ಗಮನಿಸ್ತಾ ಇರ್ತೇನೆ. ಅದು ನಿರಂತರವಾಗಿ ನಡೆಯಲಿ. ಅವರ ಆಶೀರ್ವಾದದ ಬಲ, ಅವರಿಗೆ ನಾವೇನು ಪ್ರಶಸ್ತಿ ಕೊಡ್ತೇವೆ ಅದು ನಮಗೆ ನಾವು ಪ್ರಶಸ್ತಿ ಕಂಡುಕೊಂಡುಕೊಂಡಂತೆ. ಯಾಕಂದರೆ ಅವರ ಆಶೀರ್ವಾದ ಅಂದರೆ ನಮಗೆ ಅದು ಇರುವಂತೆ. ಅವರ ವಿವಿಧ ರಂಗದ ಸಾಧನೆ ಮತ್ತು ಸಮಾಜದ ಬಗೆಗಿನ ಅವರ ಕಾಳಜಿ ನಾನು ತುಂಬ ಸಲ ಗಮನಿಸಿದ್ದೇನೆ. ಯಾವುದೇ ರೀತಿ ಅದು ಶ್ರೀಗಳ ಬಗ್ಗೆ ಇರ್ಬೋದು, ಪ್ರಧಾನಮಂತ್ರಿಗಳ ಬಗ್ಗೆ ಇರ್ಬೋದು, ಒಬ್ಬ ಸಾಮಾನ್ಯ ಒಂದು ವ್ಯಕ್ತಿಯ ಬಗ್ಗೆ ಇರ್ಬೋದು. ಬಹುಶಃ ಇಲ್ಲಿ ಅವರವರ ಸಹೋದರ ಅವರ ಜೊತೆ ಅವರ ಜೊತೆ ನಡ್ಕೊಳ್ಳೋ ರೀತಿ ಇದು ನಮ್ಮ ಒಂದು ಭಾಗ್ಯ, ನಮ್ಮ ಭಾಗ್ಯ ಅಂತ ಹೇಳ್ತಾ
ಅವರ ಸಂಬಂಧ ಕೂಡ ಸ್ವಲ್ಪ ಉಂಟು ಅಂತ ಹೇಳಲಿಕ್ಕೆ ನಾನು ಭಾಳ ಸಂತೋಷ ಪಡ್ತಾ ಇದ್ದೇನೆ. ಬೆಳಿಗ್ಗೆ ಅಮೃತ ಪ್ರಕಾಶದ ನಮ್ಮ ಮಲ್ಲಿಕಾ ಮಾನೂರು ಮಾಲಶೆಟ್ಟಿಯವರು ಫೋನ್ ಮಾಡುವಾಗ ಯಾರಿಗೆ ಅಂತ ಕೇಳುವಾಗ ಆರೂರು ಲಕ್ಷ್ಮಿ ನಾವು ಖಂಡಿತ ಬಂದೇ ಬರ್ತೇನೆ ಅಂತೇಳಿ ಅವ್ರು ಹೇಳಿದೆ.
ಮಾಲತಿ ಶೆಟ್ಟಿ.
ಭಾಳ ಖುಷಿ ಆಯಿತು. ಅವರ ಪತ್ರಿಕೆ ಅಮೃತ ಪ್ರಕಾಶದ ಬಿಡುಗಡೆ ಸಂದರ್ಭ ನಾವು ಕೂಡ ಅಲ್ಲಿಗೆ ಬಂದಿದ್ದೆವು. ಪತ್ರಿಕೆಯ ಮೂಲಕ ಬೇರೆ ಬೇರೆ ಕಾರ್ಯಕ್ರಮ, ಕವಿಗಳಾಗಿ ಬೇರೆ ಬೇರೆ ರೀತಿಯಲ್ಲಿ ಮಿಂಚುತ್ತಿರುವಂಥ ಅಮೃತ ಪ್ರಕಾಶದ ಮಾನೂರು
ಮಾಲತಿ ಶೆಟ್ಟಿ, ಮಾಲತಿ
ಮಾಲತಿ ಶೆಟ್ಟಿ
ಮಾಲತಿ ಶೆಟ್ಟಿ, ಮಲ್ಲಿಕಾ ಮಾಲತಿ ಸ್ವಲ್ಪ ಅವರು ಬಂದು ನಮ್ಮ ಕರೆಯನ್ನು ಹೋಗ್ಬಿಟ್ಟು ನಾನು ಬಂದಿದ್ದೇನೆ.
ಇದು.
ಲಕ್ಷ್ಮೀರಾವ್ ಅವರು ಎಲ್ಲ ರೀತಿಯಲ್ಲಿ ಒಬ್ಬ ಒಂದು ವ್ಯಕ್ತಿ ಸಾಹಿತ್ಯಿಕವಾಗಿ, ಧಾರ್ಮಿಕವಾಗಿ, ಸಾಂಸ್ಕೃತಿಕವಾಗಿ ಮಹಿಳೆಯರಿಗೆ ಒಂದು ಪ್ರೋತ್ಸಾಹ ಕೊಡುವ ಅದು ಶಕ್ತಿ ಇದ್ದರೆ ಅದು ಆರ್ ಲಕ್ಷ್ಮೀರಾವ್ ಅವರ ಹತ್ರ ಇದೆ ಅಂತ ಹೇಳಿ ಸಂತೋಷ ಪಡ್ತಾ ಇದ್ದಾರೆ. ನಮ್ಮಲ್ಲಿ ಪ್ರತಿ ವರ್ಷ ಒಂದು ವಿದ್ಯಾರ್ಥಿ ವೇತನ ಕೊಡುವಂಥ ಕಾರ್ಯಕ್ರಮ ಇಟ್ಟುಕೊಂಡಿದ್ದೇವೆ ನಾವು. ಅದು ಹೇಳಬೇಕಾಗ್ತದೆ. ಇವು 15,000 ಒಂದು ಹಣವನ್ನು ಡೆಪಾಸಿಟ್ ಆಗಿಟ್ಟು ಪ್ರತಿ ವರ್ಷ ಅಂಕ ಜಾಸ್ತಿ ಗಳಿಸಿದಂಥ 2-3 ವಿದ್ಯಾರ್ಥಿಗಳಿಗೆ ಅವರ ಹೆಸರಲ್ಲಿ ಈಗಲೂ ನಾವು ವಿದ್ಯಾರ್ಥಿ ವೇತನ ನೀಡ್ತಾ ಇದ್ದೇವೆ ಅಂತ ಹೇಳಿ ಭಾಳ ಸಂತೋಷ ಪಡ್ತಾ ಇದ್ದೇನೆ. ಅವರಿಗೆ ನಾನು ಕೇಳೋದು, ನಮ್ಮ ಒಂದು ಸಂಸ್ಮರಣ ಕಾರ್ಯಕ್ರಮ ತಾವು ಬರಬೇಕು ಬರಬೇಕಂತಿಲ್ಲ, ಆದರೆ ನೀವು ನಿಮ್ಮ ಕೆಲಸವನ್ನು ಮುಂದುವರಿಸಿ, ನಿಮ್ಮೊಟ್ಟಿಗೆ ನಾವು ಇದ್ದೇವೆ ಅಂತ ಆಶೀರ್ವಾದ ಮಾಡುವಂಥ ಪುಣ್ಯಾತ್ಮರಿದ್ದರೆ ಆರ್ ಲಕ್ಷ್ಮೀರಾವ್ ಅಂತ ಹೇಳಿ ಭಾಳ ಸಂತೋಷವಾಗ್ತಾ ಉಂಟು.
ನೀವು ಅವರನ್ನು ಗೌರವಿಸಿ ನಿಮ್ಮ ಅಮೃತ ಪ್ರಕಾಶದ ಕೀರ್ತಿಯನ್ನು ಮತ್ತಷ್ಟು ಹೆಚ್ಚಿಸಿರಿ ಅಂತ ಹೇಳ್ತಾ ಆರು ಲಕ್ಷ್ಮಿಯವರ ಆಶೀರ್ವಾದ ಸದಾ ಎಲ್ರಿಗೂ ಇರಲಿ ಅಂತ ಶುಭ ಹಾರೈಸಿ ನಾನು ಮಾತನ್ನು ಮುಗಿಸ್ತೇನೆ.
ಇಲ್ಲಿ ನಾನು ಹೇಗೆ ಉತ್ತರ ಕೊಡೋದ, ಹೇಗೆ ನಾನು ಪ್ರಚಾರ ಬಯಸಿದವಳೇ ಅಲ್ಲ. ನನ್ನ ಗಂಡ ಯಾವಾಗಲೂ ಹೇಳ್ತಾರೆ, ಬಲ ಕೈಯಲ್ಲಿ ಕೊಟ್ಟು ಎಡ ಗೊತ್ತಾಗಬಾರ್ದು, ಹಾಗೆ ಕೊಡಬೇಕು ಅಂತ. ಅವರು ಹಾಗೆ ಕೊಟ್ಟದ್ದು, ನಾನು ಹಾಗೆ ಕೊಡೋದು. ಆದರೆ ಇವರು ಮಾಲತಿ ಮಾಡೋರು ಇದೊಂದು ಪ್ರಚಾರ ಮಾಡಿದರು. ನನಗೆ ಪ್ರಚಾರ ಅಗತ್ಯವೇ ಇಲ್ಲ. ನನ್ನ ಮನಸ್ಸಿಗೆ ಸರಿಯಾಗಿ ನಾನು ಯಾರಿಗೆ ಸಹಾಯ ಮಾಡಬೇಕಾದರೂ ಮಾಡುವಳು, ಇಲ್ಲ ಹೇಳುವಳಲ್ಲ ಯಾರು ಕೇಳಿದ್ದದೆ. ನನಗೆ ಪ್ರಚಾರ ಸ್ವಲ್ಪ ಬೇಡ. ನೀವೆಲ್ಲ ಇಷ್ಟು ಪ್ರೀತಿಯಿಂದ ಮಾಡಿದ್ದಕ್ಕೆ ನನಗೆ ಏನು ಉತ್ತರ ಕೊಡಬೇಕು ಅಂತಲೇ ತಿಳಿಯುವುದಿಲ್ಲ. ಪದ್ವಿ ಕಲ್ಕೂರವರು ಆ ನಮೂನೆ ಹೇಳಿದರು, ನಾನು ಅದಕ್ಕೆ ಪಾತ್ರಳ ಅಲ್ವಾ ಅಂತ ನನಗೆ ಗೊತ್ತಿಲ್ಲ. ಆದರೂ ಇಷ್ಟು ಪ್ರೀತಿ ಇಟ್ಟು ಹೇಳಿದಿರಲ್ಲ, ಆಗ ಒಪ್ಪಿಕೊಳ್ಬೇಕಾಗ್ತದೆ ನಾನು. ನನಗೆ ಬರೀ ನೋಡಿ, ನಾವು ಭೂಮಿ ನಮ್ಮದಲ್ಲ, ಮನೆ ನಮ್ಮದಲ್ಲ, ಸೊತ್ತು ನಮ್ಮದಲ್ಲ, ಅದು ಎಲ್ಲಿಂದ ಬಂದಿದೆ ಗೊತ್ತಿಲ್ಲ. ನಾವು ತರುವಾಗ ಬರಲಿಲ್ಲ, ಹೋಗುವಾಗ ಕೊಂಡೋಗೋದಿಲ್ಲ, ಬಿಟ್ಟು ಹೋಗೋದು ನಮ್ಮ ಎರಡು ಮಾತುಗಳು ಅಸ್ತಿತ್ವ ಮಾತ್ರ, ಬೇರೆ ಏನೂ ಇಲ್ಲ. ಅದು ನಾವು ಅಲ್ಲ ಅಂತ ತಿಳ್ಕೊಂಡು ನಾವು ಕೆಲಸ ಮಾಡಿದರೆ ನಾವು ಯಾವುದಕ್ಕೂ ಆಸೆ ಪಡಬಾರ್ದು, ಯಾರ ಮೇಲೂ ದ್ವೇಷ ಸಾಧಿಸಬಾರ್ದು, ಯಾರ ಮೇಲೂ ಹೊಟ್ಟೆ ಕಿಚ್ಚು ಪಡಬಾರ್ದು. ಎಲ್ಲ ಸರ್ವೋ ಜನ ಸುಖಿನೋ. ನನ್ನ ಆಶಯವೇ ಅದು. ಕಡೆಯವರೆಗೆ ನನ್ನ ದೇವರು ಇದೇ ಥರ ನಿರಾಸಾಯನ ಮರಣ ನನೇ ದೈನ್ಯೇನ ಜೀವನ ಅಂತ ಹೇಳಿಕೊಂಡೋದ್ರೆ ಅದೇ ನನಗೆ ಒಂದು ದೊಡ್ಡ ಆಶೀರ್ವಾದ.
ನಮ್ಮ ಜೊತೆಗೆ ಇದ್ದಾರೆ ಅನ್ನುವುದನ್ನು ಜನರಿಗೆ ತಿಳಿಸುವಂತ ಕೆಲಸ ಮಾತ್ರ ನಮ್ಮದಾಗಿದೆ. ಅದಕ್ಕೆ ನಮ್ಮೆಲ್ಲರಿಗೂ ಕೂಡ ನಿಮ್ಮ ಆಶೀರ್ವಾದ ಸದಾ ಇರಲಿ ಅಂತ ಕೇಳಿಕೊಳ್ಳುತ್ತಾ Thank you Sudha.
ನನಗೆ ಯಾವಾಗಲೂ ಉಂಟು, ಎಲ್ಲರಿಗುಂಟು ನಂದು. ನನಗೆ ಯಾರೋ ಒಂದು ವೈರಿಗಳು
ಸ್ವಲ್ಪ ಬಾಯಾರಿಕೆ ಕುಡಿತೀರಾ ಸರ್? ಸರ್ ಒಂಚೂರು ಜ್ಯೂಸ್ ಕುಡಿತೀರಾ?
ಚೂರು ಆಯ್ತು ಆಯ್ತು, ಧನ್ಯವಾದ.
ಚಿಂತಕಿ, ಲೇಖಕಿ, ಸಮಾಜ ಸುಧಾರಕಿಯವರಿಗೆ
ಸಮಾಜ ಸೇವಾ 2024.
ಸಮಾಜ ಸೇವಾ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇರುವುದು ಬಹಳ ಸಂತೋಷದ ವಿಷಯ.
ಭಾರಿ ದೊಡ್ಡದಾಯಿತು, ಭಾರಿ ದೊಡ್ಡದಾಯಿತು.
ಈ ಕಾರ್ಯಕ್ರಮಕ್ಕೆ ನೀವೆಲ್ಲರೂ ಪ್ರೀತಿ ಇಟ್ಟು ಬಂದಿದ್ದೀರಿ. ಬಂದಂತಹ ಎಲ್ಲ ಹಿರಿಯರಿಗೆ, ಶ್ರೀಯುತ ನಮ್ಮ ಧರ್ಮದರ್ಶಿ ಹರಿಕೃಷ್ಣ ಪುನರೂರವರಿಗೆ, ಭುವನಾಭಿರಾಮ ಉಡುಪರವರಿಗೆ, ಪ್ರದೀಪ್ ಕುಮಾರ್ ಕಲ್ಕೂರ್ರವರಿಗೆ, ಎಲ್ಲ ಹಿರಿಯ ಸಾಹಿತಿಗೆ, ವೀಣಾ ಮೇಡಮ್ರವರಿಗೆ, ಸುಮಾ ಮಾನ್ವಿಯವರಿಗೆ, ಸುರೇಖಾ ಯಳವಾರ್ರವರಿಗೆ, ಮಾನ್ವಿಯವರಿಗೆ, ಅರವಿಂದ
ನಿಮ್ಮ ಅಪ್ಪ ಯಾವಾಗಲೂ ಊಟ ಮಾಡ್ತಿದ್ದೆ ನಿಮ್ಮಲ್ಲಿ, ಅವರ ಒಟ್ಟಿಗೆ ಊಟ ಮಾಡ್ತಿದ್ದ ನನ್ನ ಅಪ್ಪ ನನ್ನ ಗಂಡ ಎಲ್ಲ ಒಟ್ಟು.
ಕಟೀಲು ಒಂಜಿ ಮರಿಮೆ ಬೋರಂಡು.
ಪ್ರಕಾಶ್ ಶೆಟ್ಟಿ ಅವರಿಗೆ, ಎಲ್ಲರಿಗೂ ಕೂಡ, ಸರ್ ಯೋಗ ಗುರುಗಳಿದ್ದಾರೆ, ಎಲ್ಲರಿಗೂ ಕೂಡ ಅಮೃತ ಪ್ರಕಾಶ ಪತ್ರಿಕೆಯ ವತಿಯಿಂದ ಸಂಪಾದಕೀಯ ನೆಲೆಯಲ್ಲಿ ನಾನು ಎಲ್ಲರಿಗೂ ಹೃದಯ ತುಂಬಿದ ಅನಂತ ವಂದನೆಗಳನ್ನು ಸಮರ್ಪಿಸ್ತಾ ಇದ್ದೇನೆ.
ಅಯ್ಯೋ, ಏನು ಹೇಳೋದ ಗೊತ್ತಿಲ್ಲ. ನಾನು ಇದನ್ನು ಅಪೇಕ್ಷೆ ಮಾಡಲೇ ಇಲ್ಲ.
Thanks sir.
ವಂದನೆಗಳು.